ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯಲ್ಲಿ ಪರಿಸರ ಎಂದ್ರೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಪರಿಸರದ ಸಮತೋಲನದ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ವಿ. ಅಂದ್ರೆ ಪರಿಸರ ಸಮತೋಲನ ಸ್ಥಿತಿಯಲ್ಲಿ ಇರಬೇಕಾದ್ರೆ ಈ ಒಂದು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳು ಎಲ್ಲವನ್ನೂ ಒಂದು ಸೀಮಿತವಾಗಿ ಇರಬೇಕು ಅಂತಕ್ಕಂಥದ್ರ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಒಂದು ಉದಾಹರಣೆ ಮೂಲಕ ನಾವು ನಿನ್ನೆ ತಿಳ್ಕೊಂಡ್ವಿ. ಈ ಉದಾಹರಣೆ ಯಾವುದು ಅಂದ್ರೆ, ಈ ಭೂಮಂಡಲದಲ್ಲಿ ಪ್ರಾಣಿಗಳೇನದಾವಲ್ಲ, ಆ ಪ್ರಾಣಿಗಳನ್ನೇ ಆನೆ ಐದು ವರ್ಷಕ್ಕೊಮ್ಮೆ ಮರಿ ಹಾಕ್ತಕ್ಕಂಥ ಒಂದು ಸಂತಾನ ಸಾಮರ್ಥ್ಯವನ್ನು ಹೊಂದತಿ. ಉಳಿದಿರ್ತಕ್ಕಂಥ ಪ್ರಾಣಿಗಳೆಲ್ಲ ಹೆಚ್ಚು ಹೆಚ್ಚು ಸಂತಾನವನ್ನು, ಅಂದ್ರೆ ವರ್ಷಕ್ಕೊಮ್ಮೆ, ಆರು ತಿಂಗಳಿಗೊಮ್ಮೆ ಒಂದು ಸಂತಾನವನ್ನ ಮಾಡ್ತಾ ಮರಿಗಳಿಗೆ ಜನ್ಮ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದವು. ಆದ್ರ ಅತಿ ನಿಧಾನವಾಗಿ, ಅಂದ್ರೆ ಆನೆ ಐದು ವರ್ಷಕ್ಕೊಮ್ಮೆ ಆಗ್ತಕ್ಕಂಥ ಆನೆ ಸಂತಾನನೇ ಹಾಗೆ ಹುಟ್ಟಿರ್ತಕ್ಕಂಥ ಆನೆ ಮರಿಗಳೆಲ್ಲ ಬದುಕೊಂಡ್ಬಿಟ್ರೆ ಈ ಭೂಮಿ ತುಂಬಾ ಆನೆಗಳು ಉಳ್ಕೊಳ್ತವು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಈ ಹುಟ್ಟಿರ್ತಕ್ಕಂಥ ಎಲ್ಲ ಮರಿಗಳನ್ನು ಬದುಕೋದಕ್ಕೆ ಸಾಧ್ಯ ಇಲ್ಲ. ಸಾಮರ್ಥ್ಯ ಅಂದ್ರೆ ಹೆಚ್ಚು ಶಕ್ತಿವಂತವಾಗಿರ್ತಕ್ಕಂಥ ಮಾತ್ರ ಬದುಕೋದಕ್ಕೆ ಸಾಧ್ಯ. ಅಂದ್ರೆ ಈ ಬದುಕಿನ ಹೋರಾಟದಲ್ಲಿ ಹಲವಾರು ಕಾರಣದಿಂದ ನಾಶ ಹೊಂದಿ ಕೆಲವೊಂದಿಷ್ಟು ಮಾತ್ರ ಬದುಕ್ತವೆ ಅನ್ನೋದನ್ನ ಸಹ ಒಂದಿಷ್ಟು ಉದಾಹರಣೆಯನ್ನು ತಿಳ್ಕೊಂಡ್ವಿ. ಅಂದ್ರೆ ಕುದುರೆ, ಒಂಟೆ ಮತ್ತು ಜಿರಾಫೆಯ ಉದಾಹರಣೆಯನ್ನ ನಾವು ತಿಳ್ಕೊಂಡ್ವಿ. ಅಂದ್ರೆ ಒಂದು ಪ್ರದೇಶದಲ್ಲಿ ಕುದುರೆ, ಒಂಟೆ, ಜಿರಾಫೆ ಮೂರು ವಾಸವಾಗಿದಾವು ಅಂದ್ರೆ ಅದರಲ್ಲಿ ಯಶಸ್ಸನ್ನ ಪಡಿತಕ್ಕಂತ ಒಂದು ಪ್ರಾಣಿ ಅಂದ್ರೆ ಜಿರಾಫೆ. ಯಾಕಂದ್ರ ಅತಿ ಉದ್ದವಾಗಿರ್ತಕ್ಕಂಥ ಕತ್ತು ಮತ್ತು ಅತಿ ಉದ್ದವಾಗಿರ್ತಕ್ಕಂಥ ಕಾಲನ್ನು ಹೊಂದಿರತಕ್ಕಂಥ ಜಿರಾಫೆ ಹನ್ನೆರಡು ಅಡಿ ಎತ್ತರದ ಮರಗಳನ್ನು ಮೇಲಿರ್ತಕ್ಕಂಥ ಎಲೆಗಳನ್ನು ಸಹ ತಿಂದು ಬದುಕೋದ್ರಿಂದ ಈ ಕೆಳಗಡೆ ಇರ್ತಕ್ಕಂಥ ಐದು ಆರು ಅಡಿ, ಏಳು ಎಂಟು ಅಡಿ ಎತ್ತರದ ಗಿಡ ಮರದ ಎಲೆಗಳನ್ನು ತೀರಿ ಹೋದ್ಮೇಲೆ, ಅಂದ್ರ ಮುಗಿದು ಹೋದ್ಮೇಲೆ ಈ ಮತ್ತೆ ಒಂಟೆ ಮತ್ತು ಕುದುರೆ ವಂಶ ನಾಶ ಹೊಂದುತ್ತತಿ. ಆದ್ರೆ ಜಿರಾಫೆಗೆ ಉದ್ದ ಕಾಲು, ಉದ್ದ ಕತ್ತು ಇರೋದ್ರಿಂದ ಅವು ಹೆಚ್ಚು ಕಾಲ ಬದುಕುಳಿತವು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಅಂದ್ರೆ ಈ ಒಂದು ಪ್ರಾಣಿಗಳ ಗುಂಪಿನಲ್ಲಿ ಯಶಸ್ಸನ್ನ ಪಡೆದಿರ್ತಕ್ಕಂಥ ಒಂದು ಗುಂಪು ಅಂದ್ರೆ ಯಾವಂತ ತಿಳ್ಕೊಂಡ್ವಿ, ಜಿರಾಫೆ ಅಂತ ತಿಳ್ಕೊಂಡ್ವಿ. ಆದ್ರೆ ಮನುಷ್ಯ ಮಾತ್ರ ತನ್ನ ಬುದ್ಧಿವಂತಿಕೆಯಿಂದ ಯಶಸ್ಸನ್ನ ಪಡಿತಕ್ಕಂಥ ವರ್ಗಕ್ಕೆ ಸೇರಿದಾನೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಮುಂದೆ ಏನಾಯ್ತು ಅಂತ ತಿಳ್ಕೊಳ್ಳೋಣ. ಎಲ್ಲರೂ ಪಠ್ಯ ಪುಸ್ತಕ ತೆಗೆದು ನಾನು ಓದೋದನ್ನ ಗಮನ ಇಟ್ಟು ಪುಸ್ತಕದಲ್ಲಿ ನೋಡ್ತಾ ಕೇಳಬೇಕು. ಜಿರಾಫೆ ವರ್ಗದಲ್ಲಿಯೂ ಅತಿ ಸಂತಾನ ಇರುವುದರಿಂದ ಇವುಗಳಲ್ಲಿಯೂ ಸ್ಪರ್ಧೆ ಇದ್ದೇ ಇರುತ್ತದೆ. ಇಲ್ಲಿ ಜಿರಾಫೆಗಳಿಗೂ ಉದ್ದ ಕಾಲು, ಉದ್ದ ಗೋಣು ಇರುವುದರಿಂದ ಅವುಗಳಲ್ಲಿಯ ಸ್ಪರ್ಧೆ ಕುದುರೆ ಒಂಟೆಗಳೊಡನೆ ಇರುವ ಸ್ಪರ್ಧೆಗಿಂತ ತೀಕ್ಷ್ಣವಾಗಿರುತ್ತದೆ. ಆದ್ದರಿಂದ ಜಿರಾಫೆಗಳಲ್ಲಿಯೇ ಸ್ವಲ್ಪ ಉದ್ದ ಕಾಲು, ಗೋಣುಗಳು ಇದ್ದವುಗಳ ವಂಶ ಮುಂದುವರಿಯುವುದೆಂದು, ಉಳಿದವು ಅಳಿದು ಹೋಗುವುದೆಂದು ನಂಬಿದೆ. ಆದರೆ ಆ ಪಿತೃಗಳ ಸಾಧನೆ ವಂಶ ಪರಂಪರಾಗತವಾಗಿ ಮಕ್ಕಳಿಗೆ ಬರುತ್ತದೆ ಎಂಬುದಕ್ಕೆ ಯಾವ ಆಧಾರವೂ ಇಲ್ಲ. ಶತಮಾನಗಳಿಂದ ಕನ್ನಡಿಗರು ವೀಳ್ಯ ಚರ್ವಣದಿಂದ ತುಟಿಗಳನ್ನು ಕೆಂಪು ಮಾಡಿಕೊಂಡರೂ ಅವರ ಮಕ್ಕಳು ಕೆಂದುಟಿ ಪಡೆದೇನು ಹುಟ್ಟಲಿಲ್ಲ.
ಹುಟ್ಟುವುದಿಲ್ಲ. ಅದರಂತೆ ಹಿಂದಿನ ಚೀನಿ ಹೆಂಗಳೆಯರು ಶತಮಾನಗಳಿಂದ ತಮ್ಮ ಕಾಲುಗಳನ್ನು ಕೃತಕವಾಗಿ ಕಿರಿದು ಮಾಡಿಕೊಳ್ಳುತ್ತಾ ಬಂದಿದ್ದರೂ ಅವರ ಮಕ್ಕಳ ಕಾಲು ಕಿರಿದಾಗಲೇ ಇಲ್ಲ. ಇದರಂತೆ ಪ್ರಯೋಗಾಲಯದಲ್ಲಿ ಇಲಿಗಳ ನೂರು ತಲೆಮಾರಿನವರೆಗೆ ಬಾಲ ಕಡಿದರೂ ಯಾವ ತಲೆಮಾರಿನ ಇಲಿಗಳು ಬಾಲವಿಲ್ಲದೆ ಜನಿಸಲೇ ಇಲ್ಲ. ಬಹಳ ಆಳವಾದ ಸಂಶೋಧನೆಯ ನಂತರ ಇದಕ್ಕೆ ಉತ್ತರ ಕಂಡುಹಿಡಿಯಲಾಗಿದೆ. ಪ್ರತಿಯೊಂದು ಪ್ರಾಣಿಯ ವ್ಯಕ್ತಿತ್ವವನ್ನು ಅದರ ಪ್ರತಿಯೊಂದು ಜೀವಾಣುವಿನಲ್ಲಿರುವ ಕ್ರೋಮೋಜೋಮ್ಗಳು ನಿಯಂತ್ರಿಸುತ್ತವೆ. ಈ ಜಿರಾಫೆ ವರ್ಗ ಅಂದ್ರೆ ಈ ಜಿರಾಫೆಗಳ ಗುಂಪು ಏನೈತಲ್ಲ, ಈ ಪ್ರಾಣಿಗಳ ಗುಂಪಿನಲ್ಲಿನೇ ಅತಿ ಸಂತಾನ ಇರುವುದರಿಂದ ಅಂದ್ರೆ ಹೆಚ್ಚು ಮರಿಗಳಿಗೆ ಜನ್ಮ ಕೊಡ್ತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರತಕ್ಕಂಥ ಜಿರಾಫೆ ಗುಂಪು ಏನೈತಲ್ಲ, ಈಗ ಜಿರಾಫೆಯ ಉದ್ದವಾಗಿರ್ತಕ್ಕಂಥ ಕತ್ತು, ಉದ್ದವಾಗಿರ್ತಕ್ಕಂಥ ಕಾಲನ್ನು ಹೊಂದಿರೋದ್ರಿಂದ ಎಲ್ಲ ಪ್ರಾಣಿಗಳು ನಾಶ ಹೊಂದುವ ಒಂದು ಸ್ಥಿತಿಗೆ ಬಂದ್ರು ಸಹ ಜಿರಾಫೆಗಳು ಮಾತ್ರ ಬದುಕುಳಿದು ಯಶಸ್ಸನ್ನು ಪಡ್ಕೊಳ್ತವೆ ಅಂತ ತಿಳ್ಕೊಂಡ್ವಿ. ಆದ್ರ ಬರೇ ಜಿರಾಫೆಗಳ ಉಳಿದ್ರು ಸಹ ಜಿರಾಫೆಗಳಲ್ಲಿನೇ ಸ್ಪರ್ಧೆ ಏರ್ಪಡ್ತೈತಿ. ಅಂದ್ರ ಎಲ್ಲ ಜಿರಾಫೆಗಳ ಕತ್ತುಗಳು ಉದ್ದ, ಎಲ್ಲ ಜಿರಾಫೆಗಳ ಕಾಲು ಉದ್ದ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಈಗ ನೋಡ್ರಿ, ಮನುಷ್ಯರನ್ನೇ ನೋಡ್ರಿ, ಎಲ್ಲರೂ ಒಂದೇ ಎತ್ತರದಲ್ಲದರನು ಇಲ್ಲ, ಕೆಲವೊಂದಿಷ್ಟು ಅತಿ ಎತ್ತರವಾಗಿದಾರ, ಕೆಲವೊಂದಿಷ್ಟು ಮಧ್ಯಮ ಎತ್ತರದವರದಾರ, ಇನ್ನು ಕೆಲವೊಂದಿಷ್ಟು ಕುಳ್ರದ. ಈ ಮನುಷ್ಯ ಪ್ರಪಂಚವನ್ನೇ ನೋಡಿದಾಗ ಅದೇ ರೀತಿ ಜಿರಾಫೆಗಳಲ್ಲೂ ಸಹ ಅತಿ ಎತ್ತರವಾಗಿರ್ತಕ್ಕಂಥ ಕತ್ತುಳ್ಳ ಮತ್ತು ಅತಿ ಉದ್ದವಾಗಿರ್ತಕ್ಕಂಥ ಕಾಲುಳ್ಳ ಜಿರಾಫೆಗಳು ಅದವು. ಈಗ ನಾವು ನಿನ್ನೆ ತರಗತಿಯಲ್ಲಿ ಜಿರಾಫೆ ಎಷ್ಟು ಎತ್ತರದ ಮರದ ಎಲೆಗಳನ್ನು ತಿಂದು ಬದುಕಬಹುದು ಅಂತ ಹೇಳಿದ್ವಿ. ಸುಮಾರು ಹನ್ನೆರಡು ಅಡಿ ಎತ್ತರದ ಮರದ ಎಲೆಗಳನ್ನು ಸಹ ತಿಂದು ಅದು ಬದುಕಬಲ್ಲದು. ಎಷ್ಟಡಿ? ಹನ್ನೆರಡು ಅಡಿ. ಆದ್ರೆ ಆ ಜಿರಾಫೆಯ ವರ್ಗದಲ್ಲಿನೇ ಇನ್ನು ಹದಿಮೂರು ಹದಿನಾಲ್ಕು ಅಡಿ ಎತ್ತರದ ಮರದ ಎಲೆಗಳನ್ನು ತಿಂದು ಬದುಕತಕ್ಕಂತ ಅತಿ ಉದ್ದವಾಗಿರ್ತಕ್ಕಂಥ ಕತ್ತುಳ ಜಿರಾಫೆಗಳು ಅದವು, ಅತಿ ಉದ್ದವಾಗಿರ್ತಕ್ಕಂಥ ಕಾಲುಗಳ ಜಿರಾಫೆಗಳು ಅದವು. ಅವು ಏನ್ ಮಾಡ್ತವು? ಇನ್ನೂ ಎತ್ತರವಾಗಿರ್ತಕ್ಕಂಥ ಮರದ ಎಲೆಗಳನ್ನು ತಿಂದು ಬದುಕೋದ್ರಿಂದ ಇಲ್ಲಿ ಜಿರಾಫೆ ಜಿರಾಫೆಗಳ ನಡುವೆನೆ ಸ್ಪರ್ಧೆ ಏರ್ಪಡ್ತದೆ. ಇದು ಹದಿಮೂರರಿಂದ ಹದಿನಾಲ್ಕು ಅಡಿ ಎತ್ತರದ ಮರದ ಎಲೆಗಳನ್ನು ತಿಂದು ಬದುಕೋದ್ರಿಂದ ಹಾಗಾದ್ರೆ ಈ ಎರಡು ಜಿರಾಫೆಗಳ ಮಧ್ಯದಲ್ಲಿ ಯಾವ ಜಿರಾಫೆಯ ಗುಂಪಿಗೆ ಜಯ ಸಿಕ್ತು ನೋಡಿ, ಅತಿ ಹೆಚ್ಚು ಉದ್ದ ಇರ್ತಕ್ಕಂಥ ಜಿರಾಫೆಗಳಿಗೆ ಜಯ ಸಿಗೋದು ಸರಳ. ಆದ್ದರಿಂದ ಇದು ಜಿರಾಫೆ ಜಿರಾಫೆಗಳ ನಡುವೆ ನಡೀತಕ್ಕಂಥ ಸ್ಪರ್ಧೆ. ಅದು ಕುದುರೆ ಒಂಟೆಗಳ ಜೊತೆಗೆ ಏನು ಸ್ಪರ್ಧೆ ನಡೀತಲ್ಲ, ಅದಕ್ಕಿಂತ ತೀಕ್ಷ್ಣವಾಗಿರ್ತದೆ. ತೀಕ್ಷ್ಣ ಅಂದ್ರೆ ಸೂಕ್ಷ್ಮವಾಗಿರುತ್ತದೆ. ತೀಕ್ಷ್ಣ ಸೂಕ್ಷ್ಮವಾಗಿರ್ತೈತಿ. ಅಂದ್ರೆ ಗೊತ್ತಾಗೋದೇ ಇಲ್ಲ, ಇವುಗಳ ನಡುವಿನ ಸ್ಪರ್ಧೆ ನಡೀತಾ ಇದೆ ಅಂತ ಗೊತ್ತಾಗದೇ ಇರುತ್ತೆ, ಸೂಕ್ಷ್ಮವಾಗಿರ್ತೈತಿ. ಆದ್ದರಿಂದ ಜಿರಾಫೆಗಳಲ್ಲಿ ಏನೇ ಸ್ವಲ್ಪ ಉದ್ದ ಕಾಲು, ಸ್ವಲ್ಪ ಉದ್ದ ಗುಣ ಇರೋ ವಂಶ ಏನೈತಲ್ಲ ಅದು ಆ ವಂಶ ಮುಂದುವರಿತಾ ಹೋಗುತ್ತೆ. ಅಂದ್ರೆ ಕಿರಿದಾಗಿರ್ತಕ್ಕಂಥ ಕಾಲು, ಕಿರಿದಾಗಿರ್ತಕ್ಕಂಥ ಗೋಣ ಇರ್ತಕ್ಕಂಥ ಜಿರಾಫೆಗಳೇನದಾವಲ್ಲ ಆ ಜಿರಾಫೆಗಳು ನಾಶ ಹೊಂದಿ, ಅಳಿದು ಅಂದ್ರೆ ನಾಶ. ಆ ಜಿರಾಫೆಯ ಗುಂಪಿನಲ್ಲೇನೆ ಅತಿ ಕಿರಿದಾಗಿರ್ತಕ್ಕಂಥ ಕಾಲು ಮತ್ತು ಅತಿ ಕಿರಿದಾಗಿರ್ತಕ್ಕಂಥ ಕತ್ತುಳ್ಳ ಜಿರಾಫೆಗಳೇನದಾವಲ್ಲ ಅವು ಅಳಿದು ಹೋಗಿ ಅತಿ ಉದ್ದವಾಗಿರ್ತಕ್ಕಂಥ ಕತ್ತುಳ್ಳ ಜಿರಾಫೆಗಳ ವಂಶ ಮುಂದುವರೆದಿದೆ. ಆದರೆ ಆ ಪಿತೃಗಳ ಸಾಧನೆ ವಂಶ ಪರಂಪರಾಗತವಾಗಿ ಮಕ್ಕಳಿಗೆ ಬರುತ್ತದೆ. ಅಂದ್ರೆ ಆ ಎತ್ತರ ಕತ್ತೇನಿತ್ತಲ್ಲ, ಉದ್ದ ಕತ್ತೇನಿತ್ತಲ್ಲ, ಆ ಮರಿಗಳಿಗೂ ಸಹ ಉದ್ದವಾಗಿರ್ತಕ್ಕಂಥ ಕತ್ತುಗಳೇ ಬರ್ತವೆ. ನೋಡ್ರಿ, ನಮ್ಮ ಮನುಷ್ಯ ಕುಲದಲ್ಲೇನ ನೋಡ್ರಿ, ಅತಿ ಎತ್ತರವಾಗಿರ್ತಕ್ಕಂಥ ತಂದೆ ತಾಯಿಗಳಿದ್ರೆ ಅವ್ರ ಮಕ್ಕಳನ್ನು ಸಹ ಎತ್ತರವಾಗಿರ್ತಕ್ಕಂಥವ್ರು ಹುಟ್ಟುತ್ತಾರ. ಕುಳ್ಳಗಿರ್ತಕ್ಕಂಥ ತಂದೆ ತಾಯಿಗಳಿದ್ರೆ ಕುಳ್ಳಗಿರ್ತಕ್ಕಂಥ ಮಕ್ಕಳೇ ಇರ್ತಾರ, ಹೌದಿಲ್ಲ? ಅದೇ ರೀತಿ ಆ ಜಿರಾಫೆಗಳಿಗೂ ಸಹ ಅತಿ ಉದ್ದವಾಗಿರ್ತಕ್ಕಂಥ ಕತ್ತು ಮತ್ತು ಉದ್ದವಾಗಿರ್ತಕ್ಕಂಥ ಕಾಲಿದ್ದು ಅಂದ್ರೆ ಆ ಮರಿಗಳಿಗೂ ಸಹ ಸಹಜವಾಗಿ ಉದ್ದವಾಗಿರ್ತಕ್ಕಂಥ ಕಾಲು ಮತ್ತು ಕುತ್ತಿಗೆ ಬರ್ತದೆ. ಆದ್ರೆ ಶತಮಾನಗಳಿಂದ ನೋಡ್ಕೊಂಡು ಬಂದಾಗ ನಮ್ಮ ಕನ್ನಡಿಗರಿಗೆ ಒಂದು ಹವ್ಯಾಸ, ಚಟ ಅಂತಲೂ ಸಹ ಕರಿಬಹುದು. ಏನು? ಎಲೆ ಅಡಿಕೆ ತಿಂತಕ್ಕಂಥ ಒಂದು ಚಟ. ಆ ಎಲೆ ಅಡಿಕೆಯನ್ನ ತಿಂತಕ್ಕಂಥ ಕನ್ನಡಿಗರೇನದಾರಲ್ಲ, ತಮ್ಮ ಮಕ್ಕಳಿಗೆ ಕೆಂಪಾದ ತುಟಿಗಳು ಹುಟ್ಲಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಮೂರು ಹೊತ್ತು ಎಲೆ ಅಡಿಕೆಯನ್ನ ತಿಂತಾ ಬಂದ್ರು ಯಾರು? ಕನ್ನಡಿಗರು. ಹಾಗಂತೇಳಿ ಅವ್ರ ಮಕ್ಕಳಿಗೆ ಕೆಂಪಾಗಿರ್ತಕ್ಕಂಥ ತುಟಿಗಳ ಮಕ್ಕಳೇನಾದ್ರೂ ಹುಟ್ಟಿದ್ವಾ? ಇಲ್ಲ. ಅದೇ ರೀತಿ ಚೀನಾದಲ್ಲಿರ್ತಕ್ಕಂಥ ಹೆಂಗಳೆಯರು, ಹೆಂಗಳೆಯರು ಅಂದ್ರೆ ಹೆಂಗಸರು, ಕೆಂದುಟಿ, ಕೆಂಪಾದ ತುಟಿ, ಹೆಂಗಳೆಯರು, ಹೆಂಗಸರು. ಈ ಚೀನಿ ಹೆಂಗಸರು ಏನ್ ಮಾಡಿದ್ರು, ಶತಮಾನಗಳಿಂದ ವೀಕ್ಷಣೆ ಮಾಡಿದಾಗ ಅತಿ ಉದ್ದವಾಗಿರ್ತಾ ಇದ್ರು. ಅವ್ರಿಗೆ ಇಷ್ಟು ಎತ್ತರ ಬೇಡ ಅನ್ಸಿತ್ತು, ಸ್ವಲ್ಪ ಕುಳ್ಳಗಿದ್ರೆ ಚಂದ ಕಾಣಿಸ್ತೀವಿ ಅಂತ ಅನ್ಸಿತ್ತು ಚೀನಾದ ಹೆಣ್ಮಕ್ಳಿಗೆ. ಅವ್ರೇನ್ ಮಾಡಿದ್ರು, ಕೃತಕವಾಗಿ ತಮ್ಮ ಕಾಲುಗಳನ್ನ ಕಿರಿದು ಮಾಡ್ಕೊಂಡು ನಡೆಯೋದಕ್ಕೆ ಪ್ರಾರಂಭಿಸಿದ್ರು. ಕೃತಕ, ಶಾಶ್ವತ ಎರಡು ವಿರುದ್ಧಾರ್ಥಕ ಪದಗಳು. ಕೃತಕ, ಶಾಶ್ವತ. ಕೃತಕವಾಗಿ ಸಣ್ಣ ಮಾಡಿಕೊಂಡು ನಡೆದಕ್ಕೆ ಪ್ರಾರಂಭಿಸಿದ್ರು. ಹಂಗಂತ ಹೇಳಿ ಅವರಿಗೆ ಕುಳ್ಳಗಿರ್ತಕ್ಕಂಥ ಮಕ್ಕಳೇನಾದ್ರೂ ಹುಟ್ಟಿದ್ರ? ಇಲ್ಲ. ಇದನ್ನ ಮತ್ತೆ ಇಲಿಗಳ ಮೇಲೆ ಪ್ರಯೋಗ ಮಾಡಿ ನೋಡ್ಲಾಯ್ತು. ಹಲವಾರು ತಲೆಮಾರಿನವರೆಗೆ ಆ ಇಲಿಗಳ ಬಾಲಗಳನ್ನ ಕತ್ತರಿಸಿದ್ರು. ಆ ಮರಿ ಆಗಿದ ತಕ್ಷಣ ಬಾಲಗಳನ್ನ ಕತ್ತರಿಸಿ ಆ ಒಂದು ತುಂಡು ಬಾಲದಲ್ಲೇನೆ ಇಲಿಗಳು ದೊಡ್ಡವಾಗುವ ರೀತಿ ಒಂದು ಪ್ರಯೋಗಾಲಯದಲ್ಲಿ ನೋಡಿದ್ರು. ಆದ್ರೆ ಎಷ್ಟೇ ತಲೆಮಾರುಗಳ ಇಲಿಗಳ ಬಾಲ ಕತ್ತರಿಸಿ ಅವನ್ ಬೆಳೆಸಿ ನೋಡಿದ್ರು ಸಹ ಮತ್ತೆ ಮರಿಗಳು ಉದ್ದ ಬಾಲದ ಮರಿಗಳೇ ಹುಡ್ತಾ ಇದ್ವು. ಹಾಗಂದ್ರೆ ಈ ಒಂದು ಪ್ರಯೋಗದಿಂದ ತಿಳಿದು ಬಂದಿದ್ದು ಏನಂದ್ರೆ, ಕನ್ನಡಿಗರು ಎಲೆಡಕ್ಕೆ ಹಾಕೊಂಡು ಮಕ್ಕಳಿಗೆ ಕೆಂಪಾದ ತುಟಿಗಳು ಹುಟ್ಲಿ ಅಂತಂದೇಳಿ ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಚೀನಾದ ಹೆಂಗಸರು ಮಕ್ಕಳು ಕುಳ್ಳು ಹುಟ್ಲಿ ಅಂತಂದೇಳಿ ಕಾಲನ್ನ ಕೃತಕವಾಗಿ ಮಾಡಿಕೊಂಡು ನಡ್ಕೊಂಡು ಓಡಾಡಿದ್ರು, ಅವ್ರು ಹುಟ್ಲಿಲ್ಲ. ಇನ್ನು ಇಲಿಗಳ ಪ್ರಯೋಗದಿಂದ ಏನ್ ತಿಳಿತು ಅಂತಂದ್ರೆ, ಪ್ರತಿಯೊಂದು ಪ್ರಾಣಿಯ ವ್ಯಕ್ತಿತ್ವವನ್ನು ಅದರ ಪ್ರತಿಯೊಂದು ಜೀವಾಣುವಿನಲ್ಲಿರುವ ಕ್ರೋಮೋಜೋಮ್ಗಳು ನಿಯಂತ್ರಿಸುತ್ತವೆ. ಈ ಪ್ರಾಣಿಗಳ ಜೀವಕೋಶ ಏನಿರ್ತದಲ್ಲ, ಜೀವಕೋಶದಲ್ಲಿ ಕ್ರೋಮೋಜೋಮುಗಳು ಅಂತ ಇರ್ತವೆ. ಕ್ರೋಮೋಜೋಮು ಅಂದ್ರೆ ವರ್ಣತಂತು ಅಂತ ಕರಿತೀವಿ ನಾವು. ನಮ್ಮಲ್ಲಿರ್ತಕ್ಕಂಥ ಗುಣಗಳೇನಿರ್ತಾವಲ್ಲ ಅವು ನಮ್ಮ ಹಿರಿಯರಿಂದಲೇ ಬಂದಿರ್ತಕ್ಕಂಥವು. ಪರಿಸರದಲ್ಲಿ ನಾವು ಎಷ್ಟೇ ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಪಟ್ಟರೂ ಸಹ ಬದಲಾವಣೆ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಪ್ರತಿಯೊಂದು ಪ್ರಾಣಿಯ ವ್ಯಕ್ತಿತ್ವದಲ್ಲಿ ಯಾರ ಗುಣಗಳಿರ್ತವೋ, ಹಿರಿಯ ತಲೆಮಾರಿನಿಂದ ಬಂದಿರತಕ್ಕಂಥ ಗುಣಗಳೇ ಇರ್ತವೋ, ಆ ಜೀವಾಣುವಿನಲ್ಲಿ ಕ್ರೋಮೋಜೋಮುಗಳು ಅಂತ ಇರ್ತವು, ಅಂದ್ರೆ ವರ್ಣತಂತುಗಳು ಅಂತ ಇರ್ತವು. ಆ ವರ್ಣತಂತುಗಳು ನಿಯಂತ್ರಿಸ್ತವು. ಇನ್ನು ಪ್ರಾಣಿಗಳಿಗಷ್ಟೇ ಅಲ್ಲ, ಪ್ರಾಣಿಗಳಂತೆ ಸಸ್ಯಗಳು ತಮ್ಮ ವಂಶ ಮುಂದುವರಿಯಬೇಕೆಂದು ಯತ್ನಿಸುವ ವರ್ಗಕ್ಕೆ ಸೇರಿವೆ. ಹಾಗಂದ್ರೆ ಈ ಪ್ರಾಣಿಗಳಿಗೆ ಮಾತ್ರ ಜೀವ ಇದೆ, ಅವು ತಮ್ಮ ವಂಶ ಬೆಳಿಬೇಕು ಅಂತ ಆಸೆ ಪಡ್ತವು ಅಂತಲ್ಲ. ಈ ಸಸ್ಯ ವಂಶದಲ್ಲೂ ಸಹ ತಮ್ಮ ವಂಶ ಮುಂದುವರಿಬೇಕು ಅಂತಕ್ಕಂಥದ್ದು ಆಸೆ ಇದೆ. ಯಾವ ರೀತಿಯಾಗಿ ಸಸ್ಯಗಳು ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ಓಡಾಡೋದು ಇಲ್ಲ, ಮಾತು ಬರೋದಿಲ್ಲ. ನಮ್ಮ ಈ ಬೀಜ ಹಾಕಿದ್ರು ಅಂದ್ರೆ ಈ ಹುಣಸೆ ಮರದ ಕೆಳಗಡೆ ಒಂದು ಬೇವಿನ ಬೀಜ ಬಿದ್ದು ಅದು ಹುಟ್ಟಂದ್ರ ಅಯ್ಯೋ ಅದಕ್ಕೆ ಏನು ಆಗದೆ ಇರೋ ರೀತಿ ರಕ್ಷಣೆ ಮಾಡ್ಬೇಕು ಅಂತಕ್ಕಂಥದ್ದು ಅದಕ್ಕೆ ಮಾತನಾಡೋದಕ್ಕೂ ಬರೋದಿಲ್ಲ. ಯಾವ ರೀತಿಯಾಗಿ ಈ ಸಸ್ಯದ ವಂಶ ಬೆಳೆದೈತಿ ಅಂದ್ರ ಕೀಟ, ನಿಮ್ಮ ಇಂಗ್ಲಿಷ್ ಅಲ್ಲಿ ಇನ್ಸೆಕ್ಟ್ಸ್ ಅಂತ ಏನ್ ಕರಿತೀರಲ್ಲ, ಅವುಗಳ ಮೂಲಕನು ಈ ಬೀಜಗಳು ನೋಡಿದ್ರೆ ಒಂದು ಹೂವಿನ ಮೇಲೆ ಹೋಗಿ ಒಂದು ನೀವು ಒಂದು ಪಾತ್ರಗಿತ್ತಿ ಏನಾದ್ರು ಕುತ್ಕೊಂತಂದ್ರ ಅದ್ರ ರೆಕ್ಕೆಗೆ ಅದರಲ್ಲಿರ್ತಕ್ಕಂಥ ಬೀಜಗಳು ಇಟ್ಕೊಂಡು ಅದು ಇನ್ನೊಂದ್ ಕಡೆ ಹೋದಾಗ ಅಲ್ಲಿ ಕೆಳಗಡೆ ಬೀಳ್ತದೆ. ಅದ್ರ ಮೇಲೆ ಯಾವ್ದಾದ್ರು ಹುಳ ಓಡಾಡ್ತಂದ್ರ ಅದ್ರ ಕಾಲಿಗೆ ಬೀಜಗಳನ್ನ ಇಟ್ಕೊಂಡು ಅದು ಮತ್ತೊಂದ್ ಕಡೆ ಹೋದಾಗ ಬೀಳ್ತದೆ. ವಾಯು ಅಂದ್ರೆ ಗಾಳಿ. ಇನ್ನು ರಭಸವಾಗಿ ಮಳೆ ಬಂದಾಗ ಆ ನೀರಿನ ಮೂಲಕನೂ ಬೀಜಗಳು ಹರಿದು, ಆ ನೀರ್ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹರಿದೋ ಅಲ್ಲೆಲ್ಲ ಬೀಜಗಳು ಪಸರಣೆ ಆಕ್ಕವು. ಅದೇ ರೀತಿ ಗಾಳಿಯ ಮೂಲಕ ಹಗುರಾಗಿರ್ತಕ್ಕಂಥ ಬೀಜಗಳು ಜೋರಾಗಿ ಗಾಳಿ ಬೀಸಿದಾಗ ಗಾಳಿಯ ಮೂಲಕನೂ ಸಹ ಬೀಜ ಪ್ರಸರಣ ಕಾರ್ಯ ನಡೆಯುತ್ತೆ. ಈ ಬೀಜಗಳು ಎಲ್ಲ ಕಡೆನೂ ಬೀಳ್ತವೆ. ಆ ಬೀಜ ಗಾಳಿಗೆ ಏನಾದ್ರೂ ನೀವು ಮೃದುವಾದ ಜಾಗಕ್ಕೆ ಹೋಗಿ ಬೀಳ್ ಬೀಳಿಸ್ಬೇಕು ಅಂತ ಏನ್ ಮನೋಭಾವನೆ ಇರಲ್ಲ, ಅದು ತನ್ನ ಪಾಡಿ ತನ್ನ ಗಾಳಿಯಲ್ಲಿ ಬೀಜಗಳು ತಗೊಂಡು ಹೋಗ್ತೈತಿ. ಬೀಜ ಅಕಸ್ಮಾತ್ ಆಗಿ ಗಟ್ಟಿ ನೆಲದಲ್ಲಿ ಬಿದ್ದರೆ ಮಾತ್ರ ಅದು ವ್ಯರ್ಥ ಆಕತಿ. ಅದು ಮೃದುವಾಗಿರ್ತಕ್ಕಂಥ ಮಣ್ಣಿರ್ತಕ್ಕಂಥ ಜಾಗದಲ್ಲಿ ಏನಾದ್ರು ಬಿದ್ದರೆ ಅದು ಸಸಿಯಾಗಿನೇ ಬೆಳೀತದೆ. ಬೀಜಗಳು ಎಲ್ಲ ಭೂಜಲ ಪ್ರದೇಶದಲ್ಲಿ ಹರಡಿಕೊಂಡರೂ ಅವ ಅವು ತಮಗೆ ಅನುಕೂಲವಾದ ವಾತಾವರಣ ದೊರೆತರೆ. ಅಂದ್ರೆ ಒಂದು ಬೀಜ ಸಸಿ ಆಗೋದಕ್ಕೆ ಅನುಕೂಲಕರ ವಾತಾವರಣ ಬೇಕು. ಏನೇನ್ ಬೇಕು? ವಿಪುಲವಾದ ನೀರು ಬೇಕು. ವಿಪುಲ ಅಂದ್ರೆ ಹೆಚ್ಚು. ವಿಪುಲವಾಗಿರ್ತಕ್ಕಂಥಂದ್ರೆ ಸಾಕಷ್ಟು ನೀರು ಬೇಕು, ಆರ್ದ್ರತೆ ಬೇಕು. ಆರ್ದ್ರತೆ ಅಂದ್ರೆ ತೇವಾಂಶ, ಹಸಿ ತೇವಾಂಶ ಅಂದ್ರೆ ಹಸಿಯಾಗಿರ್ತಕ್ಕಂಥ ಜಾಗ ಬೇಕು. ಇಂಥ ಸ್ಥಳದಲ್ಲಿ ಬೀಜಗಳೇನಾದ್ರೂ ಬಿಟ್ಟರೆ ಅಲ್ಲಿ ದಟ್ಟವಾದ ಕಾಡು ಬೆಳೆಯೋದಕ್ಕೆ ಸಾಧ್ಯ. ಅಂದ್ರೆ ಆ ಒಂದು ಮೃದುವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಮೂರು ಕಾರಣಗಳಿಂದ, ಅಂದ್ರೆ ಕೀಟಗಳ ಮೂಲಕ, ವಾಯುವಿನ ಮೂಲಕ, ನೀರಿನ ಮೂಲಕ ಬಿದ್ದಿರ್ತಕ್ಕಂಥ ಜಾಗದಲ್ಲಿ ಹಲವಾರು ಬೀಜಗಳು ಬಿದ್ದು ಅಲ್ಲಿ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಇತ್ತು ಅಂದ್ರೆ ಅಲ್ಲಿ ಕಾಡು ಬೆಳೆಯೋದಕ್ಕೆ ಸಾಧ್ಯ. ಇನ್ನು ಕಾಡು ಬೆಳೆದರೆ ಬಯಲು ಪ್ರದೇಶದಲ್ಲಿ ಜಾಲಿ ಗಿಡಗಳೇ ವೃಕ್ಷರಾಜ. ಬಯಲು ಪ್ರದೇಶ ಗಟ್ಟಿಯಾಗಿರ್ತಕ್ಕಂಥ ಭೂಮಿ, ನಮ್ಮದು ಬಯಲು ಪ್ರದೇಶ. ಅಂದ್ರೆ ಈ ಗಟ್ಟಿಯಾಗಿರ್ತಕ್ಕಂಥ ಜಾಗದಲ್ಲಿ ಅದರಲ್ಲೇ ಈ ಜಾಲಿ ಗಿಡಗಳು ಬೆಳೆದೇ ಇರ್ತಾವ. ಅಂದ್ರೆ ಗಿಡ ಬೆಳೆದೇ ಇರ್ತಕ್ಕಂಥ ಜಾಗನೇ ಇಲ್ಲ ನೋಡ್ರಿ. ಅಂದ್ರೆ ಮೃದುವಾಗಿರ್ತಕ್ಕಂಥ ಅತಿ ತೇವಾಂಶವಾಗಿರ್ತಕ್ಕಂಥ ಅನುಕೂಲಕರ ವಾತಾವರಣ ಐತಂದ್ರೆ ಆ ಜಾಗದಲ್ಲಿ ಕಾಡು ಬೆಳೆದಿರ್ತದೆ. ಕಾಡು ನಾನಾರ್ಥಕ ಪದ. ಅರಣ್ಯ, ಪೀಡಿಸು. ಕಾಡು ಇದರ ಸಮಾನಾರ್ಥಕ ಪದಗಳು ಅರಣ್ಯ, ಕಾಡು, ಕಾನನ, ವಿಪಿನ, ಇವು ಸಮಾನಾರ್ಥಕ ಪದಗಳು. ಅಂದ್ರೆ ಅನುಕೂಲಕರ ವಾತಾವರಣದಲ್ಲಿ ಬೀಜಗಳು ಬಿದ್ದರೆ ಅಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕಾಡೇ ಬೆಳಿತೈತಿ. ನಮ್ಮಂತ ಗಟ್ಟಿ ಪ್ರದೇಶ ಆಗಿತ್ತಂದ್ರ ಯಾವಾಗಲೂ ತೇವಾಂಶ ಕಡಿಮೆ ಇರ್ತಕ್ಕಂಥ ಜಾಗ ಆಗಿರೋದ್ರಿಂದ ಇಲ್ಲಿ ಯಾವುದೇ ಗಿಡ ಬೆಳೆಯೋದಿಲ್ಲ ಅನ್ನೋ ಹಾಗಿಲ್ಲ. ಇಲ್ಲಿ ಜಾಲಿ ಗಿಡಗಳೇ ವೃಕ್ಷರಾಜ, ವೃಕ್ಷ ಮರ. ಇಲ್ಲಿ ಅಂದ್ರೆ ಕಾಡಿನಲ್ಲಿ ಈ ಜಾಲಿ ಗಿಡಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಲೆ ಇಲ್ಲ. ಅಂದ್ರೆ ಅತಿ ಉತ್ತಮವಾಗಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ದೊಡ್ಡ ದೊಡ್ಡ ಮರಗಳಿರ್ತವು. ಆದ್ರೆ ಇಂಥ ಒಂದು ಬಯಲು ಪ್ರದೇಶದಲ್ಲಿ ಆ ಜಾಲಿ ಗಿಡನೇ ರಾಜನ ರೀತಿ, ಅಂದ್ರೆ ಬೇರೆ ಗಿಡಗಳು ಇಲ್ಲಿ ಬೆಳೆದೇ ಇರೋದ್ರಿಂದ ಅದೇ ರಾಜನಾಗಿರ್ತೈತಿ.
ಇವೇ ಬೀಜಗಳು ಮರುಭೂಮಿ, ರಸ್ತೆ, ಕಟ್ಟಡಗಳ ಮೇಲೆ ಬಿದ್ದರೆ ಅವುಗಳ ಬೆಳವಣಿಗೆಗೆ ಅವಕಾಶವೇ ದೊರೆಯುವುದಿಲ್ಲವಾದ್ದರಿಂದ ನಾಶವಾಗುವು. ಇವೇ ಬೀಜಗಳು ಎಂಥ ಪ್ರದೇಶದಲ್ಲಿ? ರಸ್ತೆ ಅಂದ್ರೆ ಪ್ರತಿನಿತ್ಯ ಓಡಾಡ್ತಕ್ಕಂಥ ರಸ್ತೆ ಮೇಲೇನೋ ಅಥವಾ ಕಟ್ಟಡಗಳ ಮೇಲೇನೋ ಬಿದ್ದರೆ ಅವುಗಳು ಬೆಳವಣಿಗೆಗೆ ಅವಕಾಶ ಆಗೋದಿಲ್ಲ, ಅವು ಬೆಳೆದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಗಟ್ಟಿಯಾಗಿರ್ತಕ್ಕಂಥ ಪ್ರದೇಶ, ಅಲ್ಲಿ ಅದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಮಣ್ಣು ಇರೋದಿಲ್ಲ, ತೇವಾಂಶನೂ ಇರೋದಿಲ್ಲ, ಅವು ಅಲ್ಲೇ ನಾಶವಾಗಿ ಹೋಗುತ್ತೆ. ಇದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.